ಅತಿನಿ ತಾಲೂಕಿನ ಗಡಿಭಾಗದಲ್ಲಿರುವ ಮಂಗ್ಸೂಳಿ ಗ್ರಾಮದ ಮಲ್ಲಯ್ಯನ ದೇವಸ್ಥಾನದ ಮೇಲೆ ಅನ್ಯ ಭಾಷಿಕರ ಒಂದು ಬ್ಯಾನರ್ಗಳ ಅಳವಡಿಕೆ ತುಂಬ ಆಗಿದೆ ಕನ್ನಡಕ್ಕೆ ಅಲ್ಲಿ ಸ್ಥಾನ ಐತೋ ಇಲ್ಲ ನಮಗೆ ಗೊತ್ತಿಲ್ಲ ಗಡಿಭಾಗ ಆಗಿರೋದ್ರಿಂದ ಕನ್ನಡವನ್ನು ಕಡ್ಡಾಯವಾಗಿ ಅರವತ್ತಕ್ಕಿಂತ ಅರವತ್ತು ಪರ್ಸ್ತಿ ಪ್ರತಿಶತಕ್ಕಿಂತ ಹೆಚ್ಚು ಬಳಕೆ ಮಾಡಬೇಕು ಆದರೆ ಮುಜರಾಯಿ ಇಲಾಖೆ ಇದಕ್ಕೆ ನೇರ ಹೊಣೆ ಆಗ್ತೈತಿ ಯಾಕಂದ್ರೆ ಅಲ್ಲಿ ಕನ್ನಡಕ್ಕೆ ಜಾಗನೇ ಇಲ್ಲ ಇದಕ್ಕೆ ನಾವು ಮುಖ್ಯವಾಗಿ ಹೇಳಬೇಕಂದ್ರೆ ಇನ್ನು ಒಂದು ನಾಲ್ಕು ದಿನ ಗಡುವನ್ನ ಕೊಡ್ತೀವಿ ನೇರವಾಗಿ ಹಾಗಾಗಿ ಇದನ್ನು ನೀವು ತೆರವುಗೊಳಿಸಿ ಶೇಕಡಾ ಅರವತ್ತರಷ್ಟು ಕನ್ನಡವನ್ನು ಅಲ್ಲಿ ನೀವು ಹಾಕಬೇಕು ಇಲ್ಲದಿದ್ದರೆ ಮುಂದೆ ನಡೆಯುವಂಥ ಎಲ್ಲ ಹೋರಾಟಗಳಿಗೆ ನೇರವಾಗಿ ಮುಜಾಯಿ ಇಲಾಖೆ ಹಾಗೂ ಅಧಿಕಾರಿಗಳು ಕಾರಣರಾಗ್ತಾರೆ ಮತ್ತೊಂದು ಏನು ಹೇಳಬೇಕಂದ್ರೆ ಈಗಾಗಲೇ ಸರ್ಕಾರ ಆದೇಶದಂತೆ ಎಲ್ಲ ಕರ್ನಾಟಕದಲ್ಲಿ ಅರವತ್ತಕ್ಕಿಂತ ಅಧಿಕ ಕನ್ನಡ ಬಳಕೆ ಕಡ್ಡಾಯವಾಗಿದೆ ಆದರೂ ಕೂಡ ಇವರು ಅಧಿಕಾರಿಗಳನ್ನು ಕಣ್ಣು ಮುಚ್ಚಿಕೊಂಡು ಕುಳಿತಿದ್ದಾರೆ ಅಂತ ನಮ್ಮದೊಂದು ಪ್ರಶ್ನೆ ಯಾಕಂದರೆ ಇದಕ್ಕೆ ನಾವು ದೇವಾಲಯ ಕೂಡ ಈಗ ನಮ್ಮ ಕರ್ನಾಟಕದಲ್ಲಿ ಇರುವುದರಿಂದ ಕನ್ನಡ ಕನ್ನಡಿಗರ ತೆರಿಗೆ ಹಣ ಕೂಡ ಜಾಸ್ತಿ ಹೋಗುತ್ತೆ ಹಾಗಾಗಿ ಇಲ್ಲಿ ಕನ್ನಡವನ್ನು ಹೆಚ್ಚಾಗಿ ಬಳಕೆ ಮಾಡಬೇಕಂತ ಈ ಮೂಲಕ ನಾನು ಕೊನೆ ಮನವಿಯನ್ನು ಮಾಡ್ತೀನಿ ಅತಿನಿ ತಾಲೂಕಿನ ಗಡಿ ಭಾಗದಲ್ಲಿರುವ ಮಂಗ್ಸುಳಿ ಗ್ರಾಮದ ಮಲ್ಲಯ್ಯನ ದೇವಸ್ಥಾನದ ಮೇಲೆ ಅನ್ಯ ಭಾಷಿಕರ ಒಂದು ಬ್ಯಾನರ್ಗಳ ಅಳವಡಿಕೆ ತುಂಬ ಆಗಿದೆ ಕನ್ನಡಕ್ಕೆ ಅಲ್ಲಿ ಸ್ಥಾನ ಐತು ಇಲ್ಲ ಅನ್ನೋ ಗೊತ್ತಿಲ್ಲ ಗಡಿಭಾಗ ಆಗಿರೋದ್ರಿಂದ ಕನ್ನಡವನ್ನು ಕಡ್ಡಾಯವಾಗಿ ಅರವತ್ತಕ್ಕಿಂತ ಅರವತ್ತು ಪರ್ಸ್ತಿ ಪ್ರತಿಶತಕ್ಕಿಂತ ಹೆಚ್ಚು ಬಳಕೆ ಮಾಡಬೇಕು ಆದರೆ ಮುಜರಾಯಿ ಇಲಾಖೆ ಇದಕ್ಕೆ ನೇರ ಹೊಣೆ ಆಗ್ತೈತಿ ಯಾಕಂದ್ರೆ ಅಲ್ಲಿ ಕನ್ನಡಕ್ಕೆ ಜಾಗನೇ ಇಲ್ಲ ಇದಕ್ಕೆ ನಾವು ಮುಖ್ಯವಾಗಿ ಹೇಳಬೇಕಂದ್ರೆ ಇನ್ನು ಒಂದು ನಾಲ್ಕು ದಿನ ಗಡುವನ್ನು ಕೊಡ್ತೀವಿ ನೇರವಾಗಿ ಹಾಗಾಗಿ ಇದನ್ನು ನೀವು ತೆರವುಗೊಳಿಸಿ ಶೇಕಡಾ ಅರವತ್ತರಷ್ಟು ಕನ್ನಡವನ್ನು ಅಲ್ಲಿ ನೀವು ಹಾಕಬೇಕು ಇಲ್ಲದಿದ್ದರೆ ಮುಂದೆ ನಡೆಯುವಂಥ ಎಲ್ಲ ಹೋರಾಟಗಳಿಗೆ ನೇರವಾಗಿ ಮುಜಾಯಿ ಇಲಾಖೆ ಹಾಗೂ ಅಧಿಕಾರಿಗಳು ಕಾರಣರಾಗ್ತಾರೆ ಮತ್ತೊಂದು ಏನು ಹೇಳಬೇಕಂದ್ರೆ ಈಗಾಗಲೇ ಸರ್ಕಾರ ಆದೇಶದಂತೆ ಎಲ್ಲ ಕರ್ನಾಟಕದಲ್ಲಿ ಅರವತ್ತಕ್ಕಿಂತ ಅಧಿಕ ಕನ್ನಡ ಬಳಕೆ ಕಡ್ಡಾಯವಾಗಿದೆ ಆದರೂ ಕೂಡ ಇವರು ಅಧಿಕಾರಿಗಳನ್ನು ಕಣ್ಣು ಮುಚ್ಚಿಕೊಂಡು ಕುಳಿಸಿದ್ದಾರೆ ಅಂತ ನಮ್ಮದೊಂದು ಪ್ರಶ್ನೆ ಯಾಕಂದರೆ ಇದಕ್ಕೆ ನಾವು ದೇವಾಲಯ ಕೂಡ ಈಗ ನಮ್ಮ ಕರ್ನಾಟಕದಲ್ಲಿ ಇರುವುದರಿಂದ ಕನ್ನಡ ಕನ್ನಡಿಗರ ತೆರಿಗೆ ಹಣ ಕೂಡ ಜಾಸ್ತಿ ಹೋಗುತ್ತೆ ಹಾಗಾಗಿ ಇಲ್ಲಿ ಕನ್ನಡವನ್ನು ಹೆಚ್ಚಾಗಿ ಬಳಕೆ ಮಾಡಬೇಕಂತ ಈ ಮೂಲಕ ನಾನು ಕೊನೆ ಮನವಿಯನ್ನು ಮಾಡ್ತೀನಿ